ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಅರವತ್ತೆಂಟನೇ ಸಂಚಿಕೆ. ಸೀಮಂತ ಮಾಡಿಸಿಕೊಂಡು ತವರು ಸೇರಿದ ಹೆಣ್ಣಿಗೆ ವಿನುತಾ ಮತ್ತು ಕಾವ್ಯ ಆರತಿ ಬೆಳಗಿ ಮನೆಯೊಳಗೆ ಸೇರಿಸಿಕೊಂಡರು. ಒಡವೆ ತೆಗೆದಿಡುವಾಗ ರುದ್ರ ಒಡವೆ ತೊಡಿಸಿದ ಸಿಹಿ ನೆನಪಲ್ಲಿ ತೇಲಿದ್ದಳು. ಬಟ್ಟೆ ಬದಲಿಸಿ ಗಂಡನಿಗೆ ಕರೆ ಮಾಡಿದ್ದಳು. ಕುಳಿತು ಕುಳಿತು ಬೆನ್ನು ನೋವು ಬಂದಿರ್ತದ. ಒಂದು ಗಳಿಗ ಮಲಗಿದ್ದೇಳು. ಬಿಸಿಲು ಜೋರದ. ಎಳನೀರು ಕುಡಿ ಎಂದವನ ಪ್ರೇಮ ತುಂಬಿದ ಕಾಳಜಿಯ ಮಾತಿಗೆ. ನೀವು ಅಷ್ಟೇ ಎಳನೀರು ಕುಡೀರಿ. ಕೆಲಸ ಮಾಡಿ ಸುಸ್ತಾಗಿರ್ತೀರ. ಬೆಳಗ್ಗೆಯಿಂದ ಓಡಾಡಿ ಸಾಕಾಗಿರತ್ತೆ. ಸ್ವಲ್ಪ ಹೊತ್ತು ಮಲಗಿ ಎಂದಳು. ಓಯ್ ಮೊಲದ ಮರಿ, ನನ್ ಹೊಟ್ಟಲಿ ಕೂಸಿಲ್ಲ, ಇರದು ನಿನ್ನೊಟ್ಟಲಿ. ನೀನೇ ನಂಗ ಕಾಳಜಿ ಮಾಡ್ತಾ ಇದ್ದೀಯಾ ಮಲಿಕ ಹೋಗು. ನಾನು ನಾಳ ಸಂಜೆಗ ಬತ್ತೀನಿ. ನನ್ನ ನೆನಿಸ್ಕಂದು ಕೂತ್ಕಬ್ಯಾಡ ಎಂದ. ಸರಿ ಎಂದಳು. ಧ್ವನಿ ಮೆಲ್ಲಗಿತ್ತು. ಏನ ಹಿಂಗ ಮೆಲ್ಮೆಲ್ಗ ಮಾತಾಡದು. ನೀನಿಂಗ ಮಾತಾಡುದ್ರ ನಂಗ ಕೆಲಸ ಮಾಡಕ್ ಮನಸು ಬಂದದ ಎಲ್ಯಾ ಒಸಿ ಜೋರಾಗಿ ಮಾತಾಡು ಎಂದ. ಸರಿ ಫೋನಿಡ್ತೀನಿ. ನಾಳೆ ಸಂಜೆ ನಿಮಗಾಗಿ ಕಾಯ್ತಾ ಇರ್ತೀನಿ ಎಂದು ಫೋನಿಟ್ಟಳು. ಹೊರಗೆ ಬರಲು ಪರಮೇಶಿ ಸಪ್ತಾ ಹುಷಾರು ಕವ್ವ. ಏನಾರ ಅಗತ್ಯ ಬಿದ್ರ ಹಿಂದು ಮುಂದು ನೋಡದೆಯ ನಂಗ ಇಲ್ಲ ಅಪ್ಪಯ್ಯಂಗ ಫೋನ್ ಮಾಡು ಐತಾ. ಶೈಲಕ್ಕ ಇನ್ಮ್ಯಾಲ ಕೆಲಸ ಗಿಲಸ ಅಂತ ಹೋಗ್ಬ್ಯಾಡ. ಬಸ್ರಿ ಹೆಣ್ಣು. ಜೊತೆಗ ಇರು. ತರ್ಕಾರಿ ದಿನ್ಸಿ ಬೇಕಾರ ನಾ ತಗಬತ್ತೀನಿ ಎಂದ. ಸಪ್ತಾ ಪರಮೇಶಿಯನ್ನೇ ನೋಡಿದ್ದಳು. ಅದೆಷ್ಟು ಬದಲಾವಣೆ. ಮೊದಲು ಕೆಟ್ಟ ದೃಷ್ಟಿಯಲ್ಲಿ ನೋಡುತ್ತಿದ್ದವ ಈಗ ಜೊತೆಗುಟ್ಟಿದ ತಂಗಿಗಿಂತಲೂ ಹೆಚ್ಚಾಗಿ ಕಾಳಜಿ ಮಾಡುವನಲ್ಲ ಎಂದು. ಭೋಜಪ್ಪ ಕೂಡ ಅದನ್ನೇ ಹೇಳಿದರು. ಎಲ್ಲರೂ ಅವರವರ ಮನೆಗೆ ಹೋಗಲು ಸಪ್ತಾ ಪುಟ್ಟ ನಿದ್ದೆಗೆ ಜಾರಿದ್ದಳು. ರಾತ್ರಿ ಗಂಡನಿಗೆ ಕರೆ ಮಾಡಿ ಇವಳು ಅವನ ಕಾಳಜಿ ಮಾಡಿದರೆ ಅವ ಇವಳ ಕಾಳಜಿ ಮಾಡುತ್ತಿದ್ದ. ಬೆಳಗ್ಗೆ ಕೂಡ ಗಂಡನ ಜೊತೆ ಮಾತಾಡಿದ್ದಳು. ಅದೇನೋ ಸಂಕಟ ಒಡಲೊಳಗೆ. ಏಕೆ ಕಾರಣ ತಿಳಿಯುತ್ತಿಲ್ಲ. ಗಂಡನಿಂದ ದೂರ ಇರುವೆ ಎಂದ, ಇಲ್ಲ ಹೆರಿಗೆಯ ದಿನ ಹತ್ತಿರವಾಗುತ್ತಿದೆ ಎಂದ ಏನೊಂದೂ ತಿಳಿಯುತ್ತಿಲ್ಲ. ಸಂಜೆ ಬರುವರಲ್ಲ, ಆಗ ಅವರನ್ನ ನೋಡಿದ ತಕ್ಷಣ ಸರಿಯಾಗುವೆ ಎಂದುಕೊಂಡಳು. ಬೇಗ ಕೆಲಸ ಮುಗಿಸಿ ಸಂಜೆ ಮಡದಿ ಬಳಿ ಹೋಗುವ ಎಂದು ಬೇಗ ಬೇಗ ಕೆಲಸ ಮಾಡುವ ರುದ್ರನ ಜಗ್ಗ ಕಾಡುತ್ತಿದ್ದ. ಅವನ ಗದರುತ್ತಾ ಕೆಲಸದತ್ತ ಗಮನ ಕೊಟ್ಟ ರುದ್ರ.
ಅವನ ಗೆಳೆಯ ಶೇಖ್ರ ಬೈಕ್ನಲ್ಲಿ ಬಿರುಸಾಗಿ ಬಂದು ಬೈಕ್ ನಿಲ್ಲಿಸಿ ರುದ್ರಾ ಬೇಗ ಬಾರ್ಲಾ ಎಂದ ಒಂದೇ ಉಸಿರಿಗೆ. ಹೇ ಕೆಲಸಾದ ಅಣ್ಣಾ ಬರಾಕಿಲ್ಲ, ಅತ್ಕವ್ವನ ನೋಡಕ್ ಬೇರೆ ಹೋಗ್ಬೇಕು, ಆಗಕಿಲ್ಲ ಹೋಗು ಶೇಖ್ರಣ್ಣ ಎಂದ ಜಗ್ಗ. ಆದರೆ ಶೇಖ್ರನ ಮುಖದಲ್ಲಿ ಗಾಬರಿ ಕಂಡು ರುದ್ರ ಅವನ ಬಳಿ ನಡೆದವ ಏನಾಯ್ತ್ಲಾ ಶೇಖ್ರಾ, ಯಾಕ ಗಾಬರಿ ಆಗಿದೈ? ಎನ್ನಲು ಅದು ನಿನ್ನ ಗದ್ದಲಿ ನೀ ಕಟ್ಟಿದ್ ಮನ ಎಂದವ ಮಾತು ನಿಲ್ಲಿಸಲು ನನ್ ಗದ್ದ ನನ್ ಮನ ಏನ್ಲಾ ಹೇಳ್ತಾ ಇದೈ ಮುಂದುಕ್ಕ ಯೋಳು ಎಂದ ಏನೂ ಅರ್ಥವಾಗದೆ. ನಿನ್ನ ಗದ್ದ ಮನ ಎಲ್ಲ ಈಗ ನಿಂಗನ ಹೆಸರಲ್ಲದಕಲಾ, ಆ ಕಾಳಿ ಮಾದ ನಿಂಗ ಸೇರ್ಕಂಡು ನಿನ್ನ ಗದ್ದ ಮನ ತಗಂಡವ್ರ ಆ ಸಾವ್ಕಾರಿತಾವ ಎಂದ. ರುದ್ರ ಒಮ್ಮೆ ಕಣ್ಣು ಮುಚ್ಚಿದ್ದ. ದೀಪು ಮತ್ತೆ ಅಮೃತಾಳ ಇನ್ನೊಬ್ಬ ಮಗಳು ಕಂಡಂತಾಯ್ತು. ಹೋಗ್ಲಿ ಬುಡ್ಲಾ, ಈಗ ಅದು ನನ್ನದಲ್ವಲ್ಲ, ಯಾರ್ ತಗಂಡ್ರ ಏನ ಎಂದ. ಹಂಗಂದ್ರ ಏನ್ಲಾ, ಅವ್ರು ತಗಂಡಿರದೇ ನಿಂಗ ನೋವು ಕೊಡಾಕ. ಈಗ ಏನ್ ಮಾಡ್ತವ್ರ ಗೊತ್ತಾ ಎಂದರೆ ಏನು ಎಂಬಂತೆ ಅವನನ್ನೇ ನೋಡಿದ್ದ. ಬುಲ್ಡೋಜರ್ ತಂದು ನಿನ್ಮನ ಬೀಳುಸ್ತವ್ರ ಎಂದವನ ಧ್ವನಿಯಲ್ಲಿ ಸತ್ವವೇ ಇರಲಿಲ್ಲ. ಗೆಳೆಯನ ಶ್ರಮ ದ್ರೋಹಿಗಳು ಹಾಳು ಮಾಡುತ್ತಿರುವರು ಎಂಬ ನೋವಿತ್ತು. ರುದ್ರನ ಮನಸ್ಸಿಗೆ ಈಟಿ ಚುಚ್ಚಿದಂತಾಯ್ತು. ಭದ್ರವಾಗಿ ಕಣ್ಣು ಮುಚ್ಚಿ ನಿಂತುಬಿಟ್ಟ ಕಲ್ಲಂತೆ. ಬಲ ರುದ್ರ ಹೋಗವ, ಊರವ್ರೇ ಸಾಕು, ಅವರ ಕೈಕಾಲು ಮುರೀತಾರ, ಹೆಂಗಾರ ದುಡ್ಡು ಹೊಂದಿಸಿ ಅವರ ಮುಖಕ್ಕ ಎಸ್ದು ಮನ ಬೀಳ್ಸದ್ ನಿಲ್ಸವ ಎಂದು ಕೈಹಿಡಿದು ಎಳೆದುಕೊಂಡು ಹೊರಟ. ನಿರ್ಜೀವ ಗೊಂಬೆಯಂತೆ ಹಿಂದೆ ನಡೆದ ರುದ್ರ. ಜಗ್ಗ ಕೂಡ ಸುದ್ದಿ ಕೇಳಿ ಮನದಲ್ಲೇ ಆ ಮೂವರಿಗೂ ಶಾಪ ಹಾಕುತ್ತ ನೊಂದುಕೊಂಡು ನಡೆದ. ಗದ್ದೆಯ ಹತ್ತಿರವಾಗುತ್ತಿದ್ದಂತೆ ಕಂಡರು ಆ ಮೂವರು. ಆದರೆ ಅವನ ಗಮನ ಮನೆಯತ್ತ. ಅಲ್ಲಿವರೆಗೂ ನಿಂತಿದ್ದ ಬುಲ್ಡೋಜರ್ ಮನೆಯ ಒಂದು ಮೂಲೆ ಕೆಡವಿತ್ತು. ಗೋಡೆ ಮುರಿದು ಇಟ್ಟಿಗೆಗಳು ಕೆಳಗೆ ಉದುರಲು ರುದ್ರನಿಗೆ ಅವನ ದೇಹದ ಒಂದು ಭಾಗವೇ ಮುರಿದು ಬಿದ್ದಂತೆ, ಅವನೇ ಕುಸಿಯುತ್ತಿರುವಂತೆ ಆಗುತ್ತಿತ್ತು. ಆದರೆ ಕಣ್ಣಿಂದ ಹನಿ ಜಾರಲಿಲ್ಲ. ದೊಡ್ಡಯ್ಯಾ ಎಂದು ಜಗ್ಗ ಕೂಗಲು ಅತ್ತ ದೃಷ್ಟಿ ಹರಿಸಿದ. ಸೋಮಪ್ಪ ಎದೆಮೇಲೆ ಕೈಯಿಟ್ಟು ಕುಸಿಯುತ್ತಿದ್ದರು. ಅಪ್ಪಯ್ಯಾ ಎಂದು ಓಡಿ ಅವರು ಕೆಳಗೆ ಬೀಳದಂತೆ ಹಿಡಿದುಕೊಂಡ. ಅವರ ಕಣ್ಣಂಚಲ್ಲಿ ನೀರು ಜಾರಿತು. ರುದ್ರಾ ಎಂದು ಆ ಮನೆಯತ್ತ ಕೈತೋರಿದ್ದರು. ಅಪ್ಪಯ್ಯ ಇಲ್ನೋಡಿ ನನ್ನ, ಏನಾಗಿಲ್ಲ, ನಿಮ್ ಮಗ ಇಂಥ ಹತ್ತು ಮನ ಕಟ್ತಾನ, ನೀವು ಗಟ್ಟಿಯಾಗಿ ನನ್ ಜೊತ ನಿಂತ್ಕಬೇಕು, ನನ್ ಜೊತಲಿ ನೀವಿರ್ಬೇಕು ಎಂದ.
ಎದೆ ಕಿವುಚಿ ಹಿಡಿದು ಎದೆನೋಯ್ತದಕಲಾ ಎಂದರು ಅವನ ತೋಳಲ್ಲಿ ಅಪ್ಪಯ್ಯ ಅಪ್ಪಯ್ಯ ಎಂದು ಕೂಗಲು ಶೇಖ್ರ ಬಲಾ ಆಸ್ಪತ್ರೆಗ ಹೋಗ್ಬೇಕು ಬಲಾ ಎಂದು ಕೂಗಿಕೊಂಡ. ಅದಾಗಲೇ ಅಲ್ಲಿ ತುಂಬಾ ಜನ ಸೇರಿದ್ದರು. ಊರಿನ ಯುವಕನೊಬ್ಬ ತನ್ನ ಕಾರಿನಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೊರಟ. ದಾರಿ ಮಧ್ಯ ರುದ್ರನ ಎದೆಬಡಿತ ನೂರು ಪಟ್ಟು ಹೆಚ್ಚಾಗಿತ್ತು. ಅವನ ಗಮನವೆಲ್ಲ ಅಪ್ಪಯ್ಯನ ಮೇಲೆ. ಅದೆಷ್ಟೇ ಧೈರ್ಯ ಮಾಡಿದರೂ ಅವನ ಭಯ ಕಡಿಮೆಯಾಗುತ್ತಿಲ್ಲ. ದೇವರಲ್ಲಿ ಅದೆಷ್ಟು ಮೊರೆಯಿಟ್ಟನೋ ಅವನ ದುಃಖ ಹೇಳತೀರದು. ಜಗ್ಗನಂತೂ ಮಕ್ಕಳಂತೆ ಅಳುತ್ತಿದ್ದ. ಶೇಖ್ರ ಅವರ ಜೊತೆಯಾಗಿದ್ದ. ರುದ್ರನ ದುಃಖ, ಸೋಮಪ್ಪನ ನೋವು ಕಂಡು ಮೂರು ಜನ ವ್ಯಾಘ್ರರಂತೆ ಖುಷಿಪಟ್ಟರು. ಆಸ್ಪತ್ರೆ ಸೇರಿಸಿ ಕಣ್ಣು ಮುಚ್ಚಿ ಕುಳಿತುಬಿಟ್ಟ ರುದ್ರ. ಅವನಿಗೆ ಮನೆ ಬೀಳುವಾಗ ಆದ ನೋವಿಗಿಂತ ಸಾವಿರ ಪಟ್ಟು ಹೆಚ್ಚು ನೋವು ಅಪ್ಪಯ್ಯನ ನೋವು ನೋಡಿ ಆಗಿತ್ತು. ಡಾಕ್ಟರ್ ಪರೀಕ್ಷಿಸಿ ಹೊರ ಬರುವವರೆಗೂ ಜೀವ ಕೈನಲ್ಲಿ ಹಿಡಿದು ಕುಳಿತಿದ್ದ ಶೇಖ್ರ ಅದೆಷ್ಟೇ ಧೈರ್ಯ ಹೇಳಿದರೂ ಅವನ ಕಿವಿಗೆ ತಲುಪುತ್ತಿಲ್ಲ. ಜಗ್ಗನ ಅಳು ಕೂಡ ನಿಲ್ಲುತ್ತಿಲ್ಲ. ಮನೆ ಬಿದ್ದದ್ದು, ಸೋಮಪ್ಪ ಎದೆಹಿಡಿದು ಬಿದ್ದ ಸುದ್ದಿ ಊರಿನ ತುಂಬಾ ಹಬ್ಬಿ ಭಾಗೀರಥಿಯವರವರೆಗೂ ತಿಳಿದು ಹೋಯಿತು. ಎದೆ ಬಡಿದುಕೊಂಡು ಅಳಲು ಶುರು ಮಾಡಿದ್ದರು. ಪ್ರಿಯಾ ಕೂಡ ನೊಂದುಕೊಂಡಳು. ಅತ್ತೆಯ ಸಮಾಧಾನ ಮಾಡಲು ಆಗುತ್ತಿಲ್ಲ. ಪ್ರಸಾದನಿಗೆ ಕರೆ ಮಾಡಿ ವಿಷಯ ತಿಳಿಸಿ ಪಕ್ಕದ ಮನೆಯವರ ಸಹಾಯದಿಂದ ಭಾಗೀರಥಿಯವರ ಜೊತೆ ಆಸ್ಪತ್ರೆಗೆ ಬಂದಳು. ಪ್ರಸಾದ್ ಕೂಡ ಆಸ್ಪತ್ರೆ ತಲುಪಿದ್ದ. ಭಾಗೀರಥಿ ಬಿಕ್ಕುತ್ತಿದ್ದರೆ ರುದ್ರ ಅವ್ವನ ಎದೆಗೊತ್ತಿಕೊಂಡು ಅವ್ವ ಅಳ್ಬ್ಯಾಡ, ಅಪ್ಪಯ್ಯಂಗೆ ಏನೂ ಆಗಲ್ಲ. ಡಾಕ್ಟ್ರು ಬಂದು ನಿಮ್ಮಪ್ಪ ಹುಷಾರಾಗವ್ರ ಅಂತನೇಯ ಹೇಳದು. ನನ್ನಪ್ಪಯ್ಯ ಗಟ್ಟಿ ಆಳು. ಏನೋ ನನ್ನ ಶ್ರಮ ಹಾಳಾಯ್ತು ಅಂತ ಒಸಿ ಕುಸ್ತವ್ರ ಅಷ್ಟೇಯ. ನೀನು ಅಳ್ಬ್ಯಾಡ, ಸಮಾಧಾನ ಮಾಡ್ಕ. ನೀನೂ ಅತ್ರ ನಾ ಹೆಂಗ ತಡ್ಕಳನು ಎಂದ. ಅದೆಷ್ಟು ನೋವೆಂದು ಸಹಿಸಿಯಾನು. ಅವನೇನು ಕಲ್ಲು ಬಂಡೆಯೇ? ಕಲ್ಲು ಬಂಡೆಯೇ ದೊಡ್ಡ ಪೆಟ್ಟು ಬಿದ್ದರೆ ಚೂರಾಗುವುದು. ಇನ್ನು ರುದ್ರ? ಹೇಗೆ ತಡೆಯುವನು ಈ ನೋವ? ಕಷ್ಟಪಟ್ಟು ಬೆವರು ಸುರಿಸಿ ಕಟ್ಟಿದ್ದ ಮನೆ, ಅವನ ಕನಸು ಕಣ್ಣ ಮುಂದೆಯೇ ಚೂರು ಚೂರಾಗಿ ನೆಲ ಕಚ್ಚಿತು. ಕಷ್ಟ ಸುಖದಲ್ಲಿ ಅವನ ಬೆನ್ನೆಲುಬಾಗಿ ನಿಂತ ಅವನ ಪ್ರಾಣ, ಅವನ ಅಪ್ಪಯ್ಯ. ಅವರು ಕೂಡ ಅವನ ಕಣ್ಣೆದುರೇ ಕಣ್ಣೀರು ಹಾಕಿ ಕುಸಿದು ಬಿದ್ದರು. ಆಸ್ಪತ್ರೆಗೆ ಎಂದೂ ಕೂಡ ಹೋಗದ ಜೀವ ಈಗ ಆಸ್ಪತ್ರೆ ಬೆಡ್ ಮೇಲೆ ಮಲಗಿರುವರು. ಎದೆಯೊಳಗೆ ನೋವಿನ ಕಡಲು. ಕಣ್ಣು ತುಂಬಿದ ಹನಿ ಈಗಲೂ ಜಾರಿಸುತ್ತಿಲ್ಲ ಅವ.
ಶೈಲಾ ಶೈಲಾ ಎಂದು ಕೂಗಿದ ಸುಧಾರ ಧ್ವನಿ ಕೇಳಿ ಶೈಲಾ ಜೊತೆ ಕೋಣೆಯಲ್ಲಿದ್ದ ಸಪ್ತ ಕೂಡ ಹೊರಗೆ ಬಂದಳು. ಏನ್ ಸುಧಾ ಯಾಕಂಗ ಕೂಗಂದಿಯೇ ಎಂದ ಶೈಲಾರ ಕೈ ಹಿಡಿದು ನಿನ್ ಕೂಟೆ ಒಸಿ ಮಾತಾಡ್ಬೇಕು ಎಂದರು. ಅದೇನು ಹೇಳು ಸುಧಕ್ಕ ಎಂದ ಸಪ್ತಾಗೆ ನೀನ್ ಹೋಗು ಮಲಿಕೊ, ಬಿಸ್ಲು ಹೊತ್ತು ನಾನು ಶೈಲಾ ಜೊತಾಲಿ ಒಸಿ ಮಾತಾಡಿ ಬತ್ತೀನಿ ಎಂದು ಕೈ ಹಿಡಿದು ಹೊರಗೆ ಎಳೆದುಕೊಂಡು ಹೋದವರ ಕಣ್ಣು ಒದ್ದೆಯಾಗಿದ್ದವು. ಅದು ಸಪ್ತ ಕಣ್ಣಿಗೆ ಕೂಡ ಬಿದ್ದಿತ್ತು. ಇಬ್ಬರೂ ಹೊರಬರಲು ಏನ ಸುಧಾ ಅದೇನ ಸಪ್ತಯಿಂದ ಗುಟ್ಟು ಮಾಡಂತದು ಎನ್ನಲು ಕಣ್ಣೊರೆಸಿಕೊಂಡು ಶೈಲಾ, ಸಪ್ತ ಗಂಡ ಕಟ್ಟಿದ್ರಲ್ಲ ಆ ಮನಿಯ ಅದ್ಯಾರೋ ಪಾಪಿಗಳು ತಗಂಡು ಹೊಡೆದಾಕ್ಬುಟ್ರಂತ, ಅದ್ನ ನೋಡಿ ಸಪ್ತ ಮಾವಯ್ಯ ಎದೆಹೊಡ್ಕಂಡು ಬಿದ್ದೋಗಿ ಎಲ್ಲ ಆಸ್ಪತ್ರೆಗೆ ಹೋಗವ್ರಂತ ಎನ್ನಲು ಶೈಲಾ ಸೆರಗು ಬಾಯಿಗೆ ಹಿಡಿದು ಕಣ್ಣೀರು ಮಿಡಿಯುತ್ತ ಜಗುಲಿ ಮೇಲೆ ಕುಳಿತರೆ ಅವರ ಮಾತು ಕಿವಿಗೆ ಬಿದ್ದ ಸಪ್ತ. ಬಾಗಿಲ ಹಿಂದೆ ಗೋಡೆಗೊರಗಿದಂತೆಯೇ ಕೆಳಗೆ ಜಾರಿ ಕುಸಿದು ಕುಳಿತಳು ಸಪ್ತ. ಕಂಗಳಿಗೆ ಕತ್ತಲೆ ಆವರಿಸುತ್ತಿತ್ತು. ಅಳಲು ಕೂಡ ಆಗುತ್ತಿಲ್ಲ. ಉಸಿರಾಡಲು ಕಷ್ಟವಾಗಿತ್ತು. ಧರಿಸಿದ್ದ ನೈಟಿ ಒದ್ದೆಯಾಗಲು ಆರಂಭವಾಗಿತ್ತು. ಕಷ್ಟದಲ್ಲಿ ಅವ್ವಾ ಎಂದು ಕ್ಷೀಣ ಸ್ವರದಲ್ಲಿ ಕೂಗಿದ್ದಳು. ಅವಳ ಧ್ವನಿ ಕಿವಿಗೆ ಬಿದ್ದಿದ್ದೇ ತಡ ಶೈಲಾ ಸುಧಾ ಇಬ್ಬರೂ ಒಳಗೆ ಬರಲು ಗೋಡೆ ಒರಗಿ ಕುಳಿತಿದ್ದ ಸಪ್ತ ಉಸಿರಾಡಲು ಕಷ್ಟ ಪಡುತ್ತಿದ್ದರೆ ಬಟ್ಟೆಯೆಲ್ಲ ಒದ್ದೆಯಾಗಿರುವುದು ಕಂಡ ಸುಧಾ. ಅಯ್ಯೋ ಶೈಲಾ ಮೈನೀರು ಹೋಯ್ತದ ಸಪ್ತಂಗ, ಯಾರ್ನಾರ ಕೂಗ್ತೀನಿ ಇರು, ಆಸ್ಪತ್ರೆಗ ಹೋಗ್ಬೇಕು ಎಂದು ಸುಧಾ ಹೊರಗೋಡಿದರೆ ಶೈಲಾರ ಕೈ ಹಿಡಿದು ಅವ್ವಾ ಅವ್ರು ಮಾವಯ್ಯ ಎಂದವಳು ಏದುಸಿರು ಬಿಡುತ್ತಿದ್ದಳು. ಸುಧಾ ಹೊರಗೆ ಬರಲು ಅಲ್ಯಾರೂ ಕಾಣದೆ ಹೋದರು. ಶೈಲಾ ಯಾರೂ ಕಾಣ್ತಿಲ್ಲ, ಪರಮೇಶಿಗಾರ ಫೋನ್ ಮಾಡು ಬೇಗ ಎಂದರು. ಶೈಲಾ ಪರಮೇಶಿಗೆ ಫೋನ್ ಹಚ್ಚಿ ಸಪ್ತನ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಬೇಕು ಬೇಗ ಬಾ ಎನ್ನಲು. ಸೋಮಪ್ಪರನ್ನು ನೋಡಲು ಹೊರಟಿದ್ದ ಪರಮೇಶಿ ಕಾರ್ ಹಿಂದಿರುಗಿಸಿದ್ದ. ಗೀತಾ ಬೋಜಪ್ಪನ ಇಳಿಸಿ ಸಪ್ತಳನ್ನ ಕಾರಲ್ಲಿ ಕೂರಿಸಿದ್ದ. ಏನೂ ಮಾತಾಡದೆ ಸಂಕಟ ಪಡುವ ಅವಳ ನೋಡಿ ಅವನಿಗೆ ಗಾಬರಿಯಾಗಿತ್ತು. ಶೈಲಾ ಗೀತಾ ಬೋಜಪ್ಪ ಕೂಡ ಜೊತೆ ಹೊರಟರು. ಹೋಗುತ್ತ ರುದ್ರನಿಗೆ ಕರೆ ಮಾಡಿದ್ದ ಪರಮೇಶಿ. ರುದ್ರ ಫೋನ್ ಕಿವಿಗಿಡಲು ಭಾವಾ ಸಪ್ತಂಗ ಮೈನೀರು ಹೋಯ್ತದ, ಆಸ್ಪತ್ರೆಗ ಬತ್ತಾವಿ ಎಂದರೆ ರುದ್ರ ಕಂಗಳ ಭದ್ರವಾಗಿ ಒತ್ತಿಕೊಂಡ. ಎಲ್ಲವೂ ಒಮ್ಮೆಲೇ ರುದ್ರನ ಮೇಲೆರಗಿದ್ದವು. ಮುಂದುವರೆಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ ವಿಮರ್ಶೆ ನೀಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.